Audio Jungle.
ಪಂಚಮಸಾಲಿಗಳ ಮೇಲೆ ಲಾಠಿ ಚಾರ್ಜ್ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ನಮ್ಮ ಪರಮ ಪೂಜ್ಯರನ್ನು ಬಂಧನ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಪಂಚಮಸಾಲಿಗಳ ಮೇಲೆ ಲಾಠಿ ಚಾರ್ಜ್ ಮಾಡಿದ ಸರ್ಕಾರಕ್ಕೆ.
ಲಿಂಗಾಯತರ ಮೇಲೆ ಹಲ್ಲೆ ಮಾಡಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಲಿಂಗಾಯತ ವಿರೋಧಿ ಸಿದ್ದರಾಮಯ್ಯಗೆ ಬೇಕೇ ಬೇಕು, ಬೇಕೇ ಬೇಕು.
ಇವತ್ತಿನ ಪಂಚಮಸಾಲಿ 2A ಹೋರಾಟದ ಒಂದು ಪ್ರಕ್ರಿಯೆಯಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಬೆಂಗಳೂರು ಘಟಕ ಗದಗ ಈ ನಿನ್ನೆ ದಿವಸ ಏನೊಂದು ಬೆಳಗಾವದಲ್ಲಿ ತಮ್ಮ ಹಕ್ಕನ್ನು ಕೇಳುವ ಸಲುವಾಗಿ ಸಾವಿರಾರು ರೈತರು, ಕೃಷಿಕರು ಇವತ್ತಿನ ದಿವಸ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ 2Aನ ಹೋಗಿದ್ರು. ಆ ಒಂದು ಸಂದರ್ಭದೊಳಗೆ ಶಾಂತಿಯುತವಾದ ಹೋರಾಟವನ್ನು ಅದು ಅವರು ಲಾಠಿ ಚಾರ್ಜ್ ಮಾಡುವ ಮೂಲಕ ಸಮಾಜವನ್ನು ಹತ್ತಿಕ್ಕತಕ್ಕಂಥ ಕೆಲಸ ಅಲ್ಲಿರ್ತಕ್ಕಂಥ ವ್ಯವಸ್ಥೆ ಮಾಡಿದ್ದಾರೆ. ನಾನು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯಿಂದ ಸಿದ್ದರಾಮಯ್ಯನವ್ರಿಗೆ ಹೇಳ್ತೀನಿ, ಅಧಿಕಾರ ಯಾವುದು ಶಾಶ್ವತ ಅಲ್ಲ. ಕರೆದು ನೀವು ಅವರಿಗೆ ಸಮಂಜಸವಾದ ಒಂದು ಉತ್ತರವನ್ನು ಕೊಟ್ಟಿದ್ರೆ ಇದೆಲ್ಲ ಘಟನೆ ಹಾಕಿರಲಿಲ್ಲ. ಸುಮಾರು ದಿವಸದಿಂದ ಅವರು ಪ್ರಶ್ನೆ ಕೇಳ್ತಾನೆ ಅದಾರ, ಆದ್ರೆ ಅದನ್ನು ಮುಂದೆ ಹಾಕ್ಕೊಂತ ಹೊಂಟಿರಿ. ನಮ್ಮ ಭಾರತ ದೇಶದೊಳಗೆ ಪ್ರತಿಯೊಬ್ಬರು ಕೂಡ ತಮ್ಮದೇ ಆಗಿರ್ತಕ್ಕಂಥ ಹಕ್ಕನ್ನು ಮಂಡಿಸ್ತಕ್ಕಂಥ ಕೆಲಸ ಎಲ್ಲ ಗುರುಗಳು ಮಾಡ್ತಾ ಇದ್ದಾರೆ. ಆದರೆ ನಿಮಗೆ ಒಂದು ಸಂದೇಶ ಕೊಡ್ತೀವಿ, ನಾವು ಕೂಡ್ತಕ್ಕಂಥ ಕುರ್ಚಿಯ ಶಾಶ್ವತ ಯಾವುದೂ ಅಲ್ಲ. ಈ ಒಂದು ಸಂದರ್ಭದೊಳಗೆ ಅಮಾಯಕರಿಗೆ ಆಗಿರ್ತಕ್ಕಂಥ ತೊಂದರೆ, ಪೂಜ್ಯರಿಗೆ ಆಗಿರ್ತಕ್ಕಂಥ ತೊಂದರೆ ಆದಷ್ಟು ಬೇಗನೆ ಕ್ಷಮೆ ಯಾಚಿಸಬೇಕು ಅನ್ನುವಂಥ ಮಾತನ್ನು ಈ ಮೂಲಕವಾಗಿ ಕೇಳ್ತಾ ಇದ್ದೀವಿ. ನಮ್ಮ ಪ್ರತಿಯೊಂದು ವೀರಶೈವ ಲಿಂಗಾಯತ ಮಹಾಸಭೆಯಲ್ಲಿ ಯಾವ ಸಮಾಜಕ್ಕಾದರೂ ಸಹಿತ ತೊಂದರೆ ಆಗಿದ್ದ ಖರೆ ಐತಪ್ಪ ಅಂದ್ರೆ ನಾವು ಅದನ್ನು ಬೀದಿಗೆ ಇಳಿದಾದರೂ ಸಹಿತ ಖಂಡನೆ ಮಾಡ್ತೀವಿ ಅನ್ನುವಂಥ ಮಾತನ್ನು ಈ ಮೂಲಕವಾಗಿ ತಿಳಿಸ್ತಾ ಇದ್ದೇವೆ. ಶರಣಬಸಪ್ಪ ಸಂಗಪ್ಪ ಗುಡಿಮನಿ, ಗದಗ ಜಿಲ್ಲಾ ಘಟಕ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಅಧ್ಯಕ್ಷರು, ಗದಗ.
ಇವತ್ತು ಗದಗದಲ್ಲಿ ನಾವು ಶಾಂತಿಯುತವಾಗಿ ಪ್ರತಿಭಟನೆಯನ್ನು ಮಾಡ್ತಿದ್ವಿ. ಕರ್ನಾಟಕ ಸರ್ಕಾರ ಇವತ್ತು ನಮ್ಮ ಪ್ರತಿಭಟನಾಕಾರರ ಮೇಲೆ ಪೊಲೀಸರು ದೌರ್ಜನ್ಯ ಮಾಡಿದ್ದು ಖಂಡನಾರ್ಹ. ಮೊನ್ನೆ ನಡೆದಿರ್ತಕ್ಕಂಥ ಬೆಳಗಾವಿ ಸುವರ್ಣಸೌಧದಲ್ಲಿ ಏನು ಹಲ್ಲೆ ಮಾಡಿದ್ರು ನಮ್ಮ ಪೊಲೀಸರು, ಆದ ಕಾರಣ ಇವತ್ತು ಪ್ರತಿ ತಾಲೂಕು ಕೇಂದ್ರ ಮತ್ತು ಜಿಲ್ಲಾ ಕೇಂದ್ರದಲ್ಲಿ ಪಂಚಮಸಾಲಿ ಸಮಾಜದವರು ಹೋರಾಟವನ್ನು ಮಾಡಿವಿ. ಆ ಹೋರಾಟಕ್ಕೆ ಸರ್ಕಾರ ಇನ್ನಾದರೂ ಎಚ್ಚೆತ್ತು ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ನಮ್ಮ ಶ್ರೀಗಳ ಜೊತೆ ಕರೆದು ಮಾತನಾಡಿ ನಮಗೆ ಮೀಸಲಾತಿಯನ್ನು ಕೊಡ್ಬೇಕಂತ ಅವರಿಗೆ ತಮ್ಮ ಮುಖಾಂತರ ಮನವಿಯನ್ನು ಮಾಡ್ತೀನಿ. ಹಾಗೂ ಹಾಗೂ ಇವತ್ತು ಈ ಹೋರಾಟವನ್ನ ಪೊಲೀಸರ ಮುಖಾಂತರ ಹತ್ತಿಕ್ಕುವಂತ ಪ್ರಯತ್ನವನ್ನ ಗದಗದಲ್ಲಿ.